ಬೆಳ್ಳನೆಯ ತೋರಣವ ಕಟ್ಟಿಹುದು ತನ್ನ ಮನೆಯ ಎಲ್ಲ ಬಾಗಿಲಿಗೂ. ತಣ್ಣನೆಯ ಸುವಾಸನೆಯ ಗಾಳಿ ಪಸರಿಸುತ್ತಿರಲು ಅದರ ಸುತ್ತಲೂ ಸುತ್ತುವ ಸವಿ ಧ್ವನಿಯ ಸರದಾರನಲ್ಲಿಗೆ ಬರಲು ಹಾರುತ್ತಾ ಮಧು ಹೀರುತ್ತಾ ನೃತ್ಯಗೈಯುವ ಜೇನುನೊಣಗಳ ಝೇಂಕಾರ. ಇದನ್ನೆಲ್ಲ ನೋಡಿದಾಗ ನಮ್ಮ ಮನಸ್ಸಿಗೆ ಬರುವುದೊಂದೇ, ಭುವಿಯು ಸ್ವರ್ಗವಾಯಿತೆಂದು. ಹಲೋ ಸ್ನೇಹಿತರೆ, welcome back to Malnadu All in One YouTube channel. ನಾನು ಈ ದಿನ ನಮ್ಮ ಮಲೆನಾಡಿನ ಕಾಫಿ ಹೂಗಳ ಬಗ್ಗೆ ಹೇಳಬಯಸುತ್ತೇನೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹೆಚ್ಚಿನ ಭಾಗದ ರೈತರು ತಮ್ಮ ತೋಟದಲ್ಲಿ ಕಾಫಿಯನ್ನು ಬೆಳೆಯುತ್ತಾರೆ. ಈಗ ಅಂದರೆ ಫೆಬ್ರವರಿಯವರೆಗೆ ಕಾಫಿ ಹಣ್ಣನ್ನು ಕೊಯ್ಯುತ್ತಾರೆ. ನಂತರ ಅವರು ಗಿಡಗಳನ್ನು ಸ್ವಲ್ಪ ದಿನಗಳ ನಂತರ ಒಣಗಲು ಬಿಡುತ್ತಾರೆ. ಆಗ ಆ ಗಿಡಗಳು ಸೋತು ಹೋಗುತ್ತವೆ, ಅಂದರೆ ಎಲೆಗಳು ಉದುರಿ ಹೋಗುತ್ತವೆ ಮತ್ತು ಗಿಡಗಳು ಬಾಡತೊಡಗುತ್ತವೆ. ಕೆಲವರು ಇದೇ ಸಮಯದಲ್ಲಿ ಕಸಿ ಸಹ ಮಾಡಿಸುತ್ತಾರೆ, ಇದನ್ನು ಕೆಲವರು ಮಾಡಿಸುವುದಿಲ್ಲ. ಎಲೆ ಉದುರಿ ಬಾಡಿದ ಗಿಡಕ್ಕೆ ಸ್ಪ್ರಿಂಕ್ಲರ್ ಮೂಲಕ ಅಥವಾ ನೀರು ಕಟ್ಟುವ ಮೂಲಕ ನೀರನ್ನು ಕೊಡುತ್ತಾರೆ. ಕೊಟ್ಟು 7ರಿಂದ 8 ದಿನಗಳವರೆಗೆ ಹಾಗೆ ಇರುತ್ತದೆ. ನಂತರ ಮೊಗ್ಗು ಬರಲಾರಂಭಿಸುತ್ತವೆ. ನಂತರ 2ರಿಂದ 3 ದಿನಗಳ ನಂತರ ಹೂಗಳು ಅರಳುತ್ತವೆ. ಅರಳಿ ನಿಂತ ಹೂಗಳು ಸುವಾಸನೆ, ಜೇನು ನೊಣಗಳ ಝೇಂಕಾರ ಮೊದಲ 2 ದಿನ ತುಂಬ ಚೆನ್ನಾಗಿರುತ್ತದೆ. ಹಸಿರು ಗಿಡದಲ್ಲಿ ಹಾಲು ಚೆಲ್ಲಿದಂತೆ ಕಾಣುತ್ತಿರುತ್ತದೆ. ಮೂರನೇ ದಿನದಿಂದ ಸ್ವಲ್ಪ ಸ್ವಲ್ಪ ಹೂಗಳು ಕಪ್ಪಾಗಲು ಪ್ರಾರಂಭಿಸುತ್ತವೆ. ಈ ಸಮಯದಲ್ಲಿ ನೀರು ಹಾರಿಸುವುದು ಅಥವಾ ತೋಟದೊಳಗೆ ಓಡಾಡುವುದು ಏನೂ ಮಾಡಬಾರದು. ಈ ಸಮಯದಲ್ಲಿ ಹೂಗಳಲ್ಲಿ paragasprsha ಕ್ರಿಯೆ ಆಗಿ ಹೂಗಳು ಕಾಯಿ ಕಟ್ಟುವ ಸಮಯವಾಗಿರುತ್ತದೆ. ಹೂ ತಕ್ಷಣ ಉದುರಿದರೆ ಅದು ಕಾಯಿ ಕಟ್ಟುವುದಿಲ್ಲ. ಕೆಲವು ಸಾರಿ ಪ್ರಕೃತಿಯ ವಿಕೋಪಕ್ಕೂ ತುಂಬ ಹೂಗಳು ಉದುರುವುದು ಉಂಟು. ಜೇನುನೊಣಗಳು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ರೈತನ ಮಿತ್ರರಾಗಿರುತ್ತವೆ. ಜೇನುನೊಣಗಳು ನಮಗೆ ಸಿಹಿಯಾದ ಮಧುವನ್ನು ನೀಡುವುದಲ್ಲದೆ paragasprsha ಕ್ರಿಯೆಯಲ್ಲಿ ಇವರ ಪಾತ್ರ ಬಹಳ ಮುಖ್ಯವಾಗಿರುತ್ತದೆ. ಜೇನುನೊಣಗಳು ಹೆಚ್ಚು ಬರುವುದರಿಂದ paragasprsha ಕ್ರಿಯೆ ತುಂಬ ಅನುಕೂಲವಾಗುತ್ತದೆ. ಕಾಳು ಕಟ್ಟುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇದೇ ಸಮಯದಲ್ಲಿ ಜೇನು ಪೆಟ್ಟಿಗೆಯನ್ನು ನಮ್ಮ ತೋಟದಲ್ಲಿ ತಂದಿಡುವುದು, ಪೆಟ್ಟಿಗೆ ಇಲ್ಲದಿದ್ದ ಪಕ್ಷದಲ್ಲಿ ಮಣ್ಣಿನ ಮಡಕೆಯಿಂದ ಸಹ ನಾವು ಜೇನಿಗೆ ಕೂರಲು ಒಳ್ಳೆಯ ವಾತಾವರಣವನ್ನು ಕಲ್ಪಿಸಿಕೊಡಬಹುದು. ಇದು ತುಂಬ ಒಳ್ಳೆಯ ಕೆಲಸವಾಗಿರುತ್ತದೆ.
ಹೂವು ಅರಳಿ 25ರಿಂದ 30 ದಿನಗಳ ಒಳಗೆ ಮತ್ತೆ ಕಾಫಿ ಗಿಡಕ್ಕೆ ಮತ್ತೆ ನೀರನ್ನು ಕೊಡಬೇಕು. ನೀರು ಕೊಟ್ಟು ಮತ್ತೆ ಒಂದು ತಿಂಗಳ ನಂತರ ಆ ಹೂಗಳು ಕಪ್ಪಾಗಿ ಗಿಡದಲ್ಲಿ ಅಂಟಿ ಕುಳಿತಿರುತ್ತವೆ. ಆ ಕಪ್ಪಾದ ಹೂವು ತೆಗೆದರೆ ಅಲ್ಲಿ ಚಿಕ್ಕ ಚಿಕ್ಕ ಹಸಿರಾದ ಈಚುಗಳು ನಮಗೆ ಕಾಣಸಿಗುತ್ತವೆ. ಈ ಈಚು ಕಾಲಕ್ರಮೇಣ ದೊಡ್ಡದಾಗಿ ಆದಾಗ ಮಾತ್ರ ಆ ಕಪ್ಪನೆಯ ಹೂಗಳು ಉದುರುತ್ತಾ ಹೋಗುತ್ತವೆ. ನೋಡಿ ಸ್ನೇಹಿತರೆ, ಈ ಸೃಷ್ಟಿಯ ನಿಯಮ ಎಷ್ಟೊಂದು ಅದ್ಭುತವಲ್ಲವೇ? ಆ ಕಪ್ಪು ಹೂಗಳು ಆ ಚಿಕ್ಕ ಚಿಕ್ಕ ಕಾಯಿಗೆ ಅಂಟಿಕೊಂಡಿರುವಾಗ ತಾಯಿ ತನ್ನ ಮಗುವನ್ನು ರಕ್ಷಣೆ ಮಾಡುವಂತೆ ಈ ಕಪ್ಪಾದ ಹೂಗಳು ತನ್ನ ಮಗುಗಳನ್ನು ರಕ್ಷಣೆ ಮಾಡುತ್ತಿರುತ್ತವೆ. ಕಾಯಿ ದೊಡ್ಡ ದೊಡ್ಡ ಆಗಲು ಪ್ರಾರಂಭಿಸಿದಾಗ ಹೂಗಳು ಉದುರುತ್ತವೆ. ಮನುಷ್ಯರ ಜೀವನವೂ ಅಷ್ಟೇ ಅಲ್ಲವೇ? ಹೀಗೆ ಕಾಲಕ್ರಮೇಣ ಕಾಯಿಗಳ ಗೊಂಚಲು ದೊಡ್ಡದಾಗುತ್ತಾ ಹೋಗುತ್ತದೆ. ಇದರ ಮಧ್ಯೆ ಚಿಗುರುಗಳು ಯಾವ ರೆಕ್ಕೆಯ ಭಾಗದ ಮೇಲೂ ಕೂರದಂತೆ ಕಸಿ ಮಾಡಬೇಕು. ಕಸಿ ಸರಿಯಾಗಿ ಮಾಡದಿದ್ದರೆ ಕಾಯಿಗೊಂಚಲಿನ ಮೇಲೆ ಎಲೆಗಳು ಉದುರಿದರೆ ಮಳೆಗಾಲದಲ್ಲಿ ಅದಕ್ಕೆ ಕೊಳೆ ಬರುತ್ತದೆ. ಜೊತೆಗೆ ಕಾಫಿ ತೋಟದ ಮೇಲೆ, ಕಾಫಿ ಗಿಡದ ಮೇಲೆ ತೋಟದ ಯಾವುದೇ ಮರಗಳು ಅಡ್ಡ ಇರಬಾರದು. ಇದರಿಂದ ಬೇರೆ ಮರಗಳನ್ನು ಸಹ ಮರಗಸೆಯನ್ನು ಮಾಡಿಸುತ್ತಾರೆ. ಮರಗಸೆ ಮಾಡುವುದು ಎಂದರೆ ಅವುಗಳ ರೆಂಬೆ ಬೇರೆ ಮರದ ರೆಂಬೆ ಕೊಂಬೆಗಳನ್ನು ಕತ್ತರಿಸಿ ಅದನ್ನು ಮೇಲೆ ಒಂದು ರೆಕ್ಕೆಯನ್ನು ಬಿಟ್ಟು ಉಳಿದೆಲ್ಲ ಭಾಗವನ್ನು ಕತ್ತರಿಸಿ ಬಿಡುವುದು. ಹೀಗೆ ಮಾಡಿ ಮೇ ತಿಂಗಳ ಕೊನೆಯಲ್ಲಿ ಇದಕ್ಕೆ ಗೊಬ್ಬರ ನೀರು ಕೊಡುತ್ತಾರೆ. ನಂತರದ ಸಮಯದಲ್ಲಿ ಇವು ತುಂಬ ಚೆನ್ನಾಗಿ ಬೆಳೆಯುತ್ತವೆ. ಜುಲೈ ತಿಂಗಳು ತುಂಬ ಮಳೆ ಇರುವುದರಿಂದ ಅದರ ಸುತ್ತಮುತ್ತಲೂ ನೀರು ನಿಲ್ಲದಂತೆ ನೋಡಿಕೊಳ್ಳುತ್ತಿರಬೇಕು. ಹಾಗೂ ಜುಲೈ ತಿಂಗಳ ಕೊನೆಯಲ್ಲಿ ಕೊಳೆ ಬಂದಿದೆಯಾ ಎಂದು ಅವುಗಳನ್ನು ಪರೀಕ್ಷೆ ಮಾಡಿ ನೋಡಬೇಕು. ಕೊಳೆ ಬಂದಿದೆಯಾ ಎಂಬುದು ನಮಗೆ ಗೊತ್ತಾಗುವುದು ಹೇಗೆ ಎಂದರೆ, ಆ ಗೊಂಚಲು ಕಾಯಿ ಕಟ್ಟಿದ ಗೊಂಚಲುಗಳಲ್ಲಿ ಭಾಗಗಳು ಒಂದು ಕಾಯಿಯ ಮಧ್ಯೆ ಕಪ್ಪಾಗಿರುತ್ತದೆ, ಒಂದು ಕಾಯಿ ಮಧ್ಯೆ ಕಪ್ಪು ಕಪ್ಪು ಬೂಸ್ಟ್ ಥರ ಬಂದಿರುತ್ತದೆ. ಇದನ್ನು ಪರೀಕ್ಷಿಸಿದಾಗ ಹೀಗೆ ಮುಟ್ಟಿದಾಗ ಅವು ಪಟಕ್ಕನೆ ಕೆಳಗೆ ಬೀಳುತ್ತವೆ. ಇದನ್ನು ನಾವು ಪರೀಕ್ಷಿಸಿ ಇದಕ್ಕೆ ಬೇಕಾದ ಔಷಧಿಗಳನ್ನು ಸಿಂಪಡಿಸಬೇಕು. ಹೇಗೆ ಮಾಡುವುದರಿಂದ ನಾವು ನಮ್ಮ ಕಾಫಿಯನ್ನು ಉಳಿಸಿಕೊಳ್ಳಬಹುದು ಮತ್ತು ಗಿಡವನ್ನು ರಕ್ಷಣೆ ಮಾಡಿಕೊಳ್ಳಬಹುದು. ಕಾಫಿ ತೋಟದಲ್ಲಿ ಕಾಫಿ ಹೂಗಳ ಸಂರಕ್ಷಣೆ ಮಾಡುವುದು ಹೇಗೆ ಎಂಬುದರ ಬಗ್ಗೆ ಸವಿಸ್ತಾರವಾಗಿ ರೈತ ಮಾಹಿತಿಯನ್ನು ತಿಳಿಸಿರುತ್ತೇನೆ ಸ್ನೇಹಿತರೆ. ಕಾಫಿ ಬೆಳೆಯಿರಿ, ಕಾಫಿ ಕುಡಿಯಿರಿ ಎಂದು ಹೇಳುತ್ತಾ ನನ್ನ ಈ ದಿನದ ವಿಡಿಯೋವನ್ನು ಮುಗಿಸುತ್ತೇನೆ. ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಹಾಜರಾಗುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.